ಎಲ್ರಿಗೂ ನಮಸ್ಕಾರ, ನಾನು Vinay Bhat. ಇವತ್ತು ನಾನು ತುಂಬ ಜನ ನನ್ನ ಹತ್ರ ಮೆಸೇಜ್ ಮಾಡಿದರು, ನಾನು ಯಾವ ರೀತಿಯ ಬಣ್ಣ ಉಪಯೋಗಿಸ್ತೇನೆ ಅಂದರೆ ಅದಕ್ಕೆ ರಂಗೋಲಿ ಮಿಕ್ಸ್ ಮಾಡಿರ್ತೇನಾ ಇಲ್ವಾ, ಅಥವಾ ಹಾಗೆ ಉಪಯೋಗಿಸ್ತೇನಾ, ಅಥವಾ ಜೊತೆಗೆ ಈ ಬಣ್ಣಗಳು ಎಲ್ಲಿಂದ ತರ್ತೀನಿ, ಎಲ್ಲಿ ಸಿಗುತ್ತೆ, ಈ ರೀತಿಯಾದಂಥ ಹಲವಾರು ಮಾಹಿತಿಗಳನ್ನು ಪ್ರಶ್ನೆ ರೂಪದಲ್ಲಿ ಕೇಳಿದರು. ಅವರೆಲ್ಲರಿಗೂ ಕೂಡ ಉಪಯೋಗ ಆಗಲಿ ಅಂತೇಳಿ ಇದೊಂದು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕೆ ಅಂದರೆ ನಾನು ಈ ವಿಡಿಯೋದಲ್ಲಿ ತುಂಬ ಉಪಯುಕ್ತವಾದಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ನಾನು ಯಾವಾಗಲೂ ಉಪಯೋಗಿಸುವಂತಹ ಬಣ್ಣ ಅಂತಂದ್ರೆ ಅದು ಮೊದಲನೇದಾಗಿ ಟೆಂಪಲ್ ಬ್ರ್ಯಾಂಡ್. ಅದು ಫೈನ್ ಕ್ವಾಲಿಟಿ, ಸೂಪರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಸಾಮಾನ್ಯವಾಗಿ ಇದನ್ನು ಉಪಯೋಗಿಸುವಂಥದ್ದು. ಇದು ಫಸ್ಟ್ ಕ್ವಾಲಿಟಿ, ಇದು ಒಂದನೇ ಆಯ್ಕೆ. ಇದನ್ನು ಹಾಕುವಾಗ ತುಂಬ ಮಂಡಲಕ್ಕೆ ಬಣ್ಣ ತುಂಬ ಚೆನ್ನಾಗಿ ಬೀಳುತ್ತೆ, ಸ್ಮೂತ್ ಆಗಿರುತ್ತೆ, ಎಲ್ಲೂ ಕೂಡ ಅಂಟೋದಿಲ್ಲ. ಹಾಗಾಗಿ ನಾನು ರೆಕಮೆಂಡ್ ಮಾಡೋದು ಟೆಂಪಲ್ ಬ್ರ್ಯಾಂಡ್ನ ಬಣ್ಣಗಳನ್ನು. ಇವತ್ತು ನಾನು ಅನಿರೀಕ್ಷಿತವಾಗಿ ಹೋದಾಗ ಕೆಲವೊಂದು ಬಣ್ಣಗಳು ಸಿಕ್ಕಿರಲಿಲ್ಲ. ಹಾಗೆ ಇನ್ನೊಂದು ಶಾಪ್ನಲ್ಲಿ ಟ್ರೈ ಮಾಡೋಣ ನೋಡೋಣ ಅಂತ ಈ ವಾಸವಿ ಕುಂಕುಮ್ ಅನ್ನುವಂತಹ ಒಂದು ಅವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಈ ಬಣ್ಣಗಳನ್ನ ಮಾರ್ತಾರೆ. ಹೇಗಾಗುತ್ತೆ ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ದಿನ ಸ್ಯಾಂಪಲ್ಗೆ ತಗೊಂಡ್ಬಂದಿದ್ದೇನೆ. ನಾನು ಕೂಡ ಇದನ್ನ ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ತಂದಿರೋದು. ಹಾಗಾಗಿ ಇದನ್ನು ಉಪಯೋಗಿಸಿದಾಗ ಹೇಗಾಗುತ್ತೆ ಅನ್ನೋ ಅಂತ ಹೇಳುವಂತಹ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ರಿವ್ಯೂ ಮಾಡಿ ನಾನು ತಿಳಿಸ್ತೇನೆ. ಇದು ಎರಡನೇ ಅಂದ್ರೆ ಸೆಕೆಂಡ್ ಕ್ವಾಲಿಟಿ, ಎರಡನೇ ಆಯ್ಕೆ. ಇನ್ನು ಮೂರನೇದಾಗಿ ಅಲ್ಲೇ ಒಂದು ಲೋಕಲ್ ಅಂಗಡಿಯಲ್ಲಿ ಬಣ್ಣಗಳನ್ನ ಈ ತರ ಪ್ಯಾಕೆಟ್ನಲ್ಲಿ ಹಾಕಿ ಮಾರ್ತಾರೆ. ನಾನು ಇದನ್ನ ರೆಕಮೆಂಡ್ ಮಾಡೋದಿಲ್ಲ, ಆದರೆ ಯಾರು ಕಲಿಬೇಕು ಅಂತ ಅನ್ಕೊಂಡವರು ಅಥವಾ ತುಂಬಾ ಚೀಪ್ ಅಂಡ್ ಬೆಸ್ಟ್ ಸಿಗಬೇಕು ಬಣ್ಣಗಳು ಅನ್ನೋದಾದ್ರೆ ಇದನ್ನ ಉಪಯೋಗಿಸಬಹುದು. ಜೊತೆಗೆ ಇದು ಕಪ್ಪು ಕಲರ್ ಮಿಕ್ಸ್, ಇದು ಕೂಡ ಅಲ್ಲೇ ಟೆಂಪಲ್ ಅಂಗಡಿಯಲ್ಲೇ ಅಥವಾ ವಾಸವಿ ಕುಂಕುಮಲ್ಲೇ ಸಿಗುತ್ತೆ ಇದು. ಇದಕ್ಕೆ ಮೊದಲೇ ರಂಗೋಲಿ ಮಿಕ್ಸ್ ಮಾಡಿರ್ತಾರೆ. ಇದನ್ನ ಜೀವರೇಖೆ ಹಾಕ್ಲಿಕ್ಕೆ ಉಪಯೋಗಿಸ್ತೇವೆ ಸಾಮಾನ್ಯವಾಗಿ. ನೋಡಿ, ನಿಮ್ಗೆ ಯಾವ ಬಣ್ಣ ಯಾವ ಕಲರ್ ಬೇಕಾದ್ರೂ ಕೂಡ ಈ ತರದಲ್ಲಿ ಸಿಗುತ್ತೆ. ಹೀಗೆ ಈ ರೀತಿ ಜೀವರೇಖೆ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ರೀತಿಯಾಗಿ ಬಣ್ಣಗಳನ್ನ ಡಬ್ಬಿಗೆ ತುಂಬಿಸಿ ಇಟ್ಕೊಂಡಿದ್ದೇನೆ.
ಇದಿಷ್ಟು ಬಣ್ಣಗಳ ವಿಚಾರ. ಜೊತೆಗೆ ಪೂಜೆಗೆ ಸಂಬಂಧಪಟ್ಟಂತಹ ವಿಚಾರವಾಗಿ ಅಥವಾ ನಿಮಗೆ ಮಂಡಲದ ಬಗ್ಗೆ ಏನಾದ್ರು ಸಂದೇಹಗಳಿದ್ದರೆ ನನ್ನ ನೀವು ಕಮೆಂಟ್ ಮುಖಾಂತರವಾಗಿ ಕೇಳಬಹುದು. ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾನು ಹೇಳುವಂತಹ ಪ್ರಯತ್ನ ಮಾಡುತ್ತೇನೆ. ಸಾಮಾನ್ಯವಾಗಿ ಕಲರ್ ಮಿಕ್ಸಿಂಗ್ಗಳನ್ನು ನಾವು ವಿಶೇಷ ಮಾಡಿಕೊಳ್ಳೋದಿಲ್ಲ. ಆಯಾ ಸಂದರ್ಭಕ್ಕೆ ಈಗ ನಮಗೆ ಬೇಕಾಗುವಂಥದ್ದು ಮುಖಗಳನ್ನು ಹಾಕುವಾಗ ಮಾತ್ರ ಬಣ್ಣಗಳು ಮಿಕ್ಸಿಂಗ್ ಬೇಕಾಗತ್ತೆ. ಆವಾಗ ಆಯಾ ತಕ್ಕಂಥ ಬಣ್ಣಗಳನ್ನ ಮಿಕ್ಸ್ ಮಾಡ್ಕೊಳ್ತೇವೆ ಹೊರತುಪಡಿಸಿ ಉಳಿದಂತೆ ಎಲ್ಲವೂ ಕೂಡ ಇದೇ ಬಣ್ಣಗಳನ್ನ ಉಪಯೋಗಿಸುವಂಥದ್ದು. ಅದಕ್ಕೋಸ್ಕರವಾಗಿ ಇದಕ್ಕೆ ನಾನು ಯಾವುದೇ ರೀತಿಯ ರಂಗೋಲಿಗಳನ್ನ ಮಿಕ್ಸ್ ಮಾಡೋದಿಲ್ಲ, ಹೀಗೆ ಯಥಾವತ್ತಾಗಿ ನಾನು ಉಪಯೋಗಿಸ್ತೇನೆ. ಜೊತೆಗೆ ನಿಮಗೆ ಆ ಟೆಂಪಲ್ ಬ್ರ್ಯಾಂಡ್ನ ಬಣ್ಣಗಳ ಬಗ್ಗೆ ಮಾಹಿತಿ ಬೇಕು ಅಂತಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಅಡ್ರೆಸ್ ಅಥವಾ ಟೆಂಪಲ್ ಅಥವಾ ಈ ರೀತಿಯಾಗಿ ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ ಅದ್ರ ಬಗ್ಗೆ ಎಲ್ಲಿ ಸಿಗುತ್ತೆ, ಹಾಗೆ ಎಷ್ಟು ಪ್ರೈಸು, ಎಷ್ಟು ಕಲರ್ಗಳಿದ್ದಾವೆ ಎಲ್ಲವೂ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಜೊತೆಗೆ ನಾನು ಆ ವಾಸವಿ ಕುಂಕುಮ ಅವರ ಅಡ್ರೆಸ್ಸನ್ನು ಈಗ ಡಿಸ್ಪ್ಲೇ ಮೇಲೆ ತೋರಿಸ್ತೇನೆ, ನೋಡಿ. ಯಾರಿಗಾದ್ರೂ ಕೂಡ ಅವಶ್ಯಕತೆ ಇದ್ದರೆ ಹೋಗಿ ತಗೊಳ್ಳಿ. ನಿಮ್ಮಲ್ಲಿ ಇನ್ನೊಂದು ಮನವಿ, ಯಾರ್ಯಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಆದಷ್ಟು ಜನರಿಗೆ ಉಪಯೋಗವಾಗುತ್ತೆ. ನೋಡಿ ಇವಾಗ ಆ ವಾಸವಿ ಕುಂಕುಮ್ ಅವರ ನೋಡಿ company, old Taragupete number 266, 266. ಇಷ್ಟು ರೀತಿಯ ಬಣ್ಣಗಳಿದ್ದಾವೆ. ನಿಮಗೆ ಯಾವ ಕಲರ್ ಬೇಕೋ ಅದನ್ನ ನೀವು ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಕೂಡ ತಗೊಳ್ಳಬಹುದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಇದನ್ನ ಶೇರ್ ಮಾಡಿ. ನಮಸ್ಕಾರ.